ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರೇರೆ. ಮುಂಜಾನೆ ಸಮಯ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯ ಓದ್ಕೊಂಡಿದ್ದೀರ ಪ್ರೇರೆ. ಈ ಮುಂಜಾನೆ ಸಮಯ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಎಂಬುದಾಗಿ ನೀವು ನಂಬಿ ವಿಶ್ವಾಸ ಮಾಡಿ ಕೊನೆವರೆಗೂ ಪ್ರಾರ್ಥನೆ ಏಕೀಭವಿಸ್ರಿ. ಈ ಮುಂಜಾನೆ ಸಮಯ ದೇವರ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಸಮೃದ್ಧಿ ಜೀವನದಿಂದ ನಡೆಸುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಜಕ್ರಿಯ ಎಂಟನೇ ಅಧ್ಯಾಯ ಹದಿಮೂರನೇ ವಚನ. ನಿಮ್ಮ ಹೆಸರು ಹೇಗೆ ಜನಾಂಗಗಳಲ್ಲಿ ಶಾಪದ ಮಾತಾಗಿ ನಿಲ್ಲುತ್ತಿತ್ತೋ ಹಾಗೆ ನಾನು ನಿಮ್ಮನ್ನು ರಕ್ಷಿಸಿದ ಮೇಲೆ ನಿಮ್ಮ ಹೆಸರು ಹರಕೆಯ ಮಾತಾಗಿ ಸಲ್ಲುವುದು, ಹೆದರಬೇಡಿರಿ. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನು ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ನಮ್ಮ ಕುಟುಂಬದಲ್ಲಿ ನಾವು ಏನು ಮಾಡಿದ್ರು ಸಮೃದ್ಧಿ ಇಲ್ಲದ ಹಾಗೆ, ಶಾಂತಿ ಇಲ್ಲದ ಹಾಗೆ, ಏನ್ ಮಾಡಿದ್ರು ನಾವು ಉನ್ನತ ಸ್ಥಳದಲ್ಲಿ ಬರಲ್ಲ ಹಾಗೆ, ಅಂಥ ಸ್ಥಿತಿಯಲ್ಲಿ ನಾವು ಬಲ ಬಲಂತ ಸ್ಥಿತಿಯಲ್ಲಿ, ಗತಿ ಇಲ್ಲದಂಥ ಸ್ಥಿತಿಯಲ್ಲಿ ಇದ್ದಾಗ ಅನೇಕರು ಜನರು ನಮ್ಮನ್ನು ನೋಡಿ ಇವರ ಗತಿ ಇಷ್ಟೇ, ಇವ್ರು ಶಾಪಗ್ರಸ್ತರು, ಇವರು ಈ ರೀತಿಯಾಗಿ ಆ ರೀತಿಯಾಗಿ ಎಂಬುದಾಗಿ ಅನೇಕ ರೀತಿಯಾಗಿ ಅನೇಕ ವಿಷಯಗಳಲ್ಲಿ ನಮ್ಮನ್ನು ನಿಂದಿಸಿ ಅವಮಾನಪಡಿಸಿ ಮಾತಾಡ್ತಾರೆ ಪ್ರಿಯರೇ. ಅಂಥ ವಿಷಯಗಳು ನಾವು ಬಂದಾಗ ಭಯ ಪಡ್ತಾ ಇರ್ತೀವಿ. ಆದ್ರೆ ಮುಂಜಾನೆ ಸಮಯ ದೇವ್ರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಯಾವ ಜನರ ಮುಂದೆ ನೀವು ಶಾಪಗ್ರಸ್ತರಾಗಿ ನೀವಿದ್ರೋ ಆ ಜನರ ಮುಂದೆ ನಾನು ನಿಮ್ಮನ್ನು ರಕ್ಷಿಸಿ ನಾನು ನಿಮ್ಮನ್ನು ಮೇಲಕ್ಕೆತ್ತುತ್ತೇನೆ ಎಂಬುದಾಗಿ, ಭಯ ಪಡಬೇಡಿರಿ ಎಂಬುದಾಗಿ ಇಲ್ಲಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ನಮ್ಮನ್ನು ನಿಮ್ಮನ್ನು ದೇವರು ರಕ್ಷಿಸಿ ಒಳ್ಳೆಯರಾಗಿ ನಾವು ಜೀವಿಸುವಂತೆ ದೇವರು ಈ ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡ್ತಿದ್ರೆ ಪ್ರಿಯರೇ. ನಾವು ಅನ್ಕೊಳ್ತೇವೆ ನಮ್ಮ ಜೀವನ ಇಷ್ಟೇ, ಅನೇಕರು ನಮ್ಮನ್ನು ಆಡಲಂತ ಮಾತುಗಳನ್ನ ಆಡಿ, ಅನೇಕ ಚುಚ್ಚುಗಳ ಮಾತುಗಳನ್ನ ಆಡಿ ನಮ್ಮನ್ನು ಅವಮಾನ ಪಡಿಸಿದ್ರೆ, ನಮ್ಮ ಕುಟುಂಬ ಯಾಕೆ ಈ ರೀತಿಯಾಗಿ, ಯಾಕೆ ಈ ರೀತಿ ಬಲವಂತ ಸ್ಥಿತಿಯಲ್ಲಿ ಇದ್ದೇವು, ಏನ್ ಮಾಡಿದ್ರು ನಮ್ಮ ಜೀವಿತದಲ್ಲಿ ಆಶೀರ್ವಾದ ಇಲ್ಲ, ಯಾಕೆ ನಮಗೆ ಈ ರೀತಿಯಾಗಿ ಎಂಬುದಾಗಿ ನಾವು ಬಹಳ ರೀತಿಯಾಗಿ ಭಯ ಪಡ್ತಿರ್ತೀವಿ ಪ್ರಿಯರೇ ಜನರನ್ನು ನೋಡಿ. ಆದ್ರೆ ದೇವರು, ನೀವು ಜನರನ್ನು ನೋಡಿ ನೀವು ಭಯ ಪಡಬೇಡಿರಿ, ಆದ್ರೆ ನೀವು ಧೈರ್ಯದಿಂದಿರ್ರಿ, ನಾನು ನಿಮ್ಮ ಆ ಜನರ ಮಧ್ಯೆನೇ ಒಳ್ಳೆಯರಾಗಿ ನಾನು ನಿಮ್ಮನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ ಪ್ರಿಯರೇ. ಈ ಮುಂಜಾನೆ ಸಮಯ ಯಾವ ವಿಷಯ, ಕುಟುಂಬ ವಿಷಯನೇ ಆಗಿರ್ಬೋದು, ರೋಗ ವಿಷಯನೇ ಆಗಿರ್ಬೋದು, ಯಾವ್ಯಾವ ಸಮಸ್ಯೆ ಬಿದ್ದೋಗಿಂತ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ದೇವರು ತೆಗೆದು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಒಳ್ಳೆ ರೀತಿಯಾಗಿ ಆತನು ನಿಮ್ಮನ್ನು ರಕ್ಷಿಸಿ ನಿಮ್ಮನ್ನು ಕಾಪಾಡುವಂಥ ದೇವರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ನಿಮ್ಮ ಅವಮಾನ ಸ್ಥಿತಿಗಳೆಲ್ಲ ತೆಗೆದು, ನಿಮ್ಮ ರೋಗಗಳೆಲ್ಲ ತೆಗೆದು, ನಿಮ್ಮ ಶಾಪಗಳೆಲ್ಲ ತೆಗೆದು ದೇವರು ಒಳ್ಳೆ ರೀತಿಯಾಗಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆತನು ರಕ್ಷಿಸಿ ಭಯಪಡುವಂತ ಪ್ರತಿಯೊಂದು ಸಮಸ್ಯೆಗಳಿಂದ ದೇವರು ಧೈರ್ಯಗೊಳಿಸ್ತಾ ಇದ್ದಾರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಧೈರ್ಯ ತಂದುಕೊಡ್ರಿ. ಪ್ರತಿಯೊಂದು ವಿಷಯದಲ್ಲಿ ನಾವು ಶಾಪರಾಗಿಂತ ನಮ್ಮ ಜೀವಿತದಲ್ಲಿದ್ದಂಥ ನಮ್ಮನ್ನು ನಿಮ್ಮನ್ನು ದೇವರು ಆತನ ರಕ್ಷಿಸಿ, ನಮ್ಮನ್ನು ಆಶೀರ್ವದಿಸಿ, ಆತ ನಮ್ಮನ್ನು ಧೈರ್ಯಪಡಿಸ್ತಾ ಇದ್ದಾರೆ ಪ್ರಿಯರೇ. ಯಾವ ವಿಷಯ ನೀವು ಭಯ ಪಡುವಂತ ಅವಸರ ಇಲ್ಲ ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ನೆರವೇರಿಸಿ, ಆಶೀರ್ವದಿಸಿ, ಬಲಪಡಿಸಿ, ಆತನ ಕೃಪೆಯಿಂದ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಲಿ ತಂದೆ, ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ. ಈ ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ, ಬಲಪಡಿಸಿ, ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರು ನೀವಾಗಿರಪ್ಪ ತಂದೆ ದೇವರೇ. ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವಪ್ಪ ತಂದೆ ದೇವರೇ. ನೀವು ಎಷ್ಟು ಜನರ ಮುಂದೆ ನೀವು ಶಾಪಗ್ರಸ್ತರಾಗಿ ನೀವು ನಿಂತಿರ್ಬೋದು, ಆದ್ರೆ ಆ ಜನರ ಮುಂದೆ ನಿಮ್ಗೆ ಆಶೀರ್ವಾದಕರವಾಗಿ ನಾನು ನಿಮ್ಮನ್ನು ರಕ್ಷಿಸಿ ನಾನು ನಿಮ್ಮನ್ನು ಸಹಾಯ ಮಾಡ್ತೀನಿ, ಭಯ ಪಡಬೇಡಿರಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದ ಪ್ರಭಾ. ನಾವು ಭಯ ಪಡುವಂತ ಪ್ರತಿಯೊಂದು ಪರಿಸ್ಥಿತಿಯಲ್ಲಿಂದ ತಪ್ಪಿಸಿ ನಮ್ಮನ್ನು ನೀವು ರಕ್ಷಿಸಿ ನೀವೇ ಸಹಾಯಕನಾಗಿರುವಾಗ ಪ್ರಭಾ, ಈ ಮುಂಜಾನೆ ಸಮಯದಲ್ಲಿ, ಈ ಗಳಿಗಿನ ನಿಮಿಷದಲ್ಲಿ ಪ್ರಭಾ, ಎಲ್ಲರ ಜೀವಿತದಲ್ಲಿ ಶಾಪಗ್ರಸ್ತರಾಗಿಂತ ಅವ್ರ ಜೀವಿತ ಯಾವ ವಿಷಯದಲ್ಲಿ ಭಯ ಪಡುವಂತ ಪ್ರತಿಯೊಂದು ಜೀ ಪರಿಸ್ಥಿತಿಗಳೆಲ್ಲ ತೆಗೆದು ಪ್ರಭಾ, ನೀವು ಆಶೀರ್ವಾದಕರವಾಗಿ ನಿಲ್ಲುವಂತೆ ನೀವು ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ ಏಸಯ್ಯ. ಅವ್ರ ಕುಟುಂಬದಲ್ಲಿ ಇದ್ದಂಥ ರೋಗದಿಂದ ಭಯಪಡುವಂತ ಸಮಸ್ಯೆಗಳು ಬಿಡುಗಡೆ, ರೋಗಗಳು ಬಿಡುಗಡೆ, ಕೋರ್ಟ್ ಕೇಸಸ್ಸಿಂದ ಬಿಡುಗಡೆ, ಗರ್ಭಫಲದಿಂದ ಭಯಪಡುವಂತ ಪ್ರತಿಯೊಂದು ಸಮಸ್ಯೆಗಳಿಂದ ಬಿಡುಗಡೆ ಪ್ರಭಾ. ತಂದೆ ದೇವರು, ಯಾವ್ಯಾವ ವಿಷಯದಲ್ಲಿ ತಂದೆ ಭಯ ಪಡುವಂತ ಹೆದರುವಂತ ಸಮಸ್ಯೆಗಳಿಗೆ ನೋಡಿ ತಂದೆ ಅವ್ರಿಗೆ ಮುಂಜಾನೆ ಸಮಯ ಧೈರ್ಯ ತಂದ್ಕೊಳ್ತಾರಪ್ಪ. ನೀವು ನಮ್ಮನ್ನು ರಕ್ಷಿಸುವಂತ ದೇವ್ರು, ನೀವು ನಮ್ಮನ್ನು ಕಾಪಾಡುವಂತ ದೇವ್ರು ಪ್ರಭಾ. ಈ ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವಾದಕರವಾಗಿ ನೀವು ಮಾರ್ಪಡಿಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ಹೊಸೊಬ್ರು ಯಾರಾದರೂ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ನಿಮ್ಮನ್ನು ಆತನ ಬಲಪಡಿಸುವಂತ ದೇವರು ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿದ್ದೇವೆ ಪ್ರಿಯರೇ. ಆಮೇನ್. God bless you.